ಸ್ನೇಹಿತರೆ ನಮಸ್ಕಾರ. ಇವತ್ತು ಬೆಂಗಳೂರಿನ ಹೃದಯ ಭಾಗ ಅನ್ನಿಸ್ಕೊಂಡಿರೋದು ಕಾವೇರಿ ಭವನ. ಒಂದ್ ಕಡೆ ಸೆಂಟ್ರಲ್ ಕಾಲೇಜು, ಒಂದ್ ಕಡೆ ಮೈಸೂರು ಬ್ಯಾಂಕ್ ಸರ್ಕಲ್, ಅವೆನ್ಯೂ ರೋಡ್. ಇದರ ಮಧ್ಯದಲ್ಲಿ ಇಲ್ಲಿ ಅದರ ಎದುರುಗಡೆನೆ ಶಿಕ್ಷಕರ ಭವನ ಇದೆ. ಇಲ್ಲಿ ರಾಷ್ಟ್ರೀಯ ನಾಣ್ಯಗಳ ಪ್ರದರ್ಶನ ಈ ವರ್ಷದ ಪ್ರದರ್ಶನ ನಡೀತಾ ಇದೆ. ಬನ್ನಿ ಒಳಗಡೆ ಹೋಗೋಣ, ನಿಮಗೆ ಈ ಪ್ರದರ್ಶನವನ್ನ ತೋರಿಸ್ತಾ ಹೋಗ್ತೀನಿ. ಇವತ್ತು ಕೊನೆ ದಿನ ಫೆಬ್ರವರಿ ಇಪ್ಪತ್ಮೂರು, ಆದ್ರಿಂದ ರಶ್ ಕಡಿಮೆ ಇದೆ. ಒಳಗಡೆ ತುಂಬಾ ಗಲಾಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೊನೆ ದಿನ ಬಂದಿದ್ದೀನಿ. ರಶ್ ಕಡಿಮೆ ಇರೋದ್ರಿಂದ ವಿಡಿಯೋ ತೆಗೆಯೋದಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಯಾಕೆ ಇಲ್ಲ ಅಂದ್ರೆ ಅಡ್ಡಡ್ಡ ಕ್ಯಾಮ್ರಾಗ ಅಡ್ಡಡ್ಡ ಬರ್ತಾ ಇರ್ತಾರೆ ಜನಗಳು. ಆದ್ರಿಂದ ನಿಮ್ಗೆ ತೋರ್ಸೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ಒಳಗಡೆ ಹೋಗೋಣ ಬನ್ನಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಇಂದ ಒಳಗಡೆ ಹೋದ್ರೆ ಬೃಹತ್ ಬೃಹತ್ತಾದ ಒಂದು ದೊಡ್ಡ ಹಾಲ್ ಇದೆ. ಇದು ದೊಡ್ಡ ಪ್ರದರ್ಶನ ಬೆಂಗಳೂರಿಗೆ. ರಾಷ್ಟ್ರೀಯ ಪ್ರದರ್ಶನ ಆಗಿರೋದ್ರಿಂದ ಇದು ಲಾಸ್ಟ್ ಇಯರ್ ಕೂಡ ನಿಮಗೆ ತೋರಿಸಿದ್ದೆ ಇದನ್ನ. ಸೇಮ್ ದೊಡ್ಡ ಪ್ರದರ್ಶನ ಮತ್ತು ಲಾಸ್ಟ್ ಇಯರ್ ಇಲ್ಲಿ ಹರಾಜು ಆಗ್ತಾ ಇರೋದನ್ನೆಲ್ಲ ತೋರಿಸಿದ್ದೆ. ಇದು ಎಂಟ್ರೆನ್ಸ್ ಅಲ್ಲಿ ಎಲ್ಲ ಕಾಯಿನ್ಸ್, ಹಳೆ ಕಾಯಿನ್ಸ್ ಇದೆಲ್ಲ ಇಟ್ಟಿದ್ದಾರೆ ಎಂಟ್ರೆನ್ಸ್ ಅಲ್ಲಿ. ಇದು ಇಲ್ಲಿ ಫಾಲ್ಕನ್ ಗ್ಯಾಲರಿ ಅವರು ಕೂಡ ಇಲ್ಲಿ ಇಟ್ಟಿದ್ದಾರೆ. ಫಾಲ್ಕನ್ ಗ್ಯಾಲರಿ ಅಲ್ಲೇ ಮೆಜೆಸ್ಟಿಕ್ ಅಲ್ಲೇ ಒಂದು ದೊಡ್ಡ ಒಂದು ಶೋರೂಮ್ ಇದೆ. ಅಲ್ಲಿ ಮೇಡಮ್ ಇದ್ದಾರೆ ನೋಡಿ, ಫಾಲ್ಕನ್ ಗ್ಯಾಲರಿ ಇಲ್ಲಿ ಬ್ಯಾನರ್ ತೋರಿಸ್ತಾ ಇದ್ದೀನಿ. ಅಲ್ಲಿ ಮೇಡಮ್ ಒಬ್ರು ಇದ್ದಾರೆ. ಇದು ಮೆಜೆಸ್ಟಿಕ್ ಅಲ್ಲಿ ಅಲ್ಲೇ ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಇದೆ, ದೊಡ್ಡದೊಂದು ಗ್ಯಾಲರಿ ಇದೆ. ಅದರಲ್ಲಿ ಆರ್ಟ್ ವರ್ಕು, ಪೇಂಟಿಂಗ್ಸು, ಕಾಯಿನ್ಸು, ಎಲ್ಲಾ ತರದ ಕಾಯಿನ್ಸ್ ಅವ್ರು ಇಟ್ಟಿದ್ದಾರೆ. ಅದನ್ನು ಒಂದ್ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು. ಅಲ್ಲಿ ಅಲ್ಲೇ ಒಂದ್ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಮುಂದೆ ಒಳಗಡೆ ಹೋಗೋಣ ಬನ್ನಿ. ಅದಂತೂ ಕರೆಕ್ಟಾಗಿ ಎಲ್ಲ ಒಂದು ಆಲ್ಬಮ್ ಹಾಕಿಟ್ಟಿರ್ತಾರೆ ಎಲ್ಲ ಕಾಯಿನ್ಗಳನ್ನು ಕೂಡ. ಅದಂತೆ ಇಲ್ಲ ಅದಲ್ಲದೆ ಇಲ್ಲಿ ಒಳಗಡೆ ಆ ನೋಟುಗಳ ಜೊತೆನಲ್ಲಿ ಆಂಟಿಕ್ ವಸ್ತುಗಳನ್ನು ಕೂಡ ಇಟ್ಟಿರ್ತಾರೆ. ಈಗ ಒಳಗಡೆ ಇಲ್ಲಿ ಬಂದಿದ್ದೀನಿ ನೋಡಿ. ಇದು ಸಂಪೂರ್ಣವಾದ ದೊಡ್ಡ ಒಂದು ಹಾಲು, ಬ್ಯಾಂಕ್ವೆಟ್ ಹಾಲು. ಅದರಿಂದ ಇದು ತುಂಬಾ ಉದ್ದನೂ ಇದೆ. ಎಲ್ಲ ಸ್ಟಾಲ್ಗಳು ಹಾಕಿದ್ದಾರೆ. ಇಲ್ಲಿ ಮುರುಧರನ್ ಆರ್ಟ್ಸ್ ನವರು, ಮುರುಧರನ್ ಆರ್ಟ್ಸ್ ನವರ ಗ್ಯಾಲರಿ ಎಂ ಜಿ ರೋಡ್ ಅಲ್ಲಿ ಇದೆ. ಅವರು ಪ್ರತಿ ವರ್ಷ ಈ ಒಂದು ರಾಷ್ಟ್ರೀಯ ಪ್ರದರ್ಶನವನ್ನ ಆಯೋಜನೆ ಮಾಡ್ತಾ ಇರ್ತಾರೆ. ಇದಲ್ಲದೆ ಒಂದು ಚಿಕ್ಕ ಪ್ರದರ್ಶನ ನಾನು ಈ ಒಂದ್ ಎರಡ್ ಮೂರು ಹಿಂದೆ, ಎರಡ್ ಮೂರು ತಿಂಗಳುಗಳ ಹಿಂದೆ ನಾನು ತೋರಿಸಿದ್ದೆ. ಈಗ ಇದು ಬೃಹತ್ ಪ್ರದರ್ಶನ ಪ್ರತಿ ವರ್ಷ ನಡೆಯುತ್ತೆ ಇದು. ಇದು ಎಲ್ಲಾ ಮಾರಾಟಗಾರರು ಮತ್ತೆ ಮಳಿಗೆ ಹಾಕುವಂತ ಎಲ್ಲ ಒಂದು ಹವ್ಯಾಸ ಇರುವಂತ ಪ್ರೊಫೆಷನಲ್ ಆಗಿ ವೃತ್ತಿಪರವಾಗಿ ನೋಟನ್ನು ಧಾನ್ಯಗಳನ್ನ ಸಂಗ್ರಹಣ ಮಾಡಿ ಮತ್ತು ಅದು ಮಾರಾಟ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಗ್ಯಾಲರಿ ಹಾಕಿದ್ದಾರೆ.
ಸ್ಟಾಲ್ಗಳು ಹಾಕಿದ್ದಾರೆ. ಆ ಸ್ಟಾಲ್ ಪ್ರತಿಯೊಬ್ರು ಆ ಸ್ಟಾಲ್ಗಳಲ್ಲಿ ಅವರವರ ಸಂಗ್ರಹವನ್ನ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಇಲ್ಲಿ ಬೇರೆ ಬೇರೆ ದೇಶದ ನೋಟುಗಳು, ನಮ್ಮ ಭಾರತದ ಹಳೆಯ ನೋಟುಗಳು, ಹೊಸ ನೋಟುಗಳು ಎಲ್ಲ ಇಲ್ಲಿ ಸಿಗ್ತವೆ. ಕಾಯಿನ್ಗಳು ಸಿಗ್ತವೆ. ಅದರದ್ದೇ ಆದ ಕೆಲವು ಎಲ್ಲದಕ್ಕೂ ಇತಿಹಾಸ ಇದೆ. ನಾನು ಹಿಂದೆ ಒಂದ್ಸಾರಿ ಸ್ಮಾರಕ ನಾಣ್ಯಗಳು ಅಂತ ಐದು ರೂಪಾಯಿ ಸ್ಮಾರಕ ನಾಣ್ಯಗಳ ಬಗ್ಗೆ ಸಾಕಷ್ಟು ಎರಡು ಮೂರು ವಿಡಿಯೋಗಳು ಮಾಡಿದ್ದೆ. ಆ ವಿಡಿಯೋಗಳು ಕೂಡ ನೀವು ನೋಡ್ಬೋದು. ಈ ಸಾರಿ ಇಲ್ಲಿ ಕೇಳಿ ಬರ್ತಾ ಇರೋದು ನೋಡಿದ್ರೆ ನಾಣ್ಯಗಳದ್ದೇ ಮಾರಾಟ ಜಾಸ್ತಿ ಆಗಿದೆ ಅಂತ. ಈ ಎಲ್ಲ ನೋಡಿ, ಇಲ್ಲಿ ಎಲ್ಲ ಹೊಸ ನೋಟ್ಗಳು ಇದಾವೆ, ಹಳೆ ನೋಟ್ಗಳು ಇದಾವೆ. ಹಳೆ ನೋಟುಗಳ ವಿಶೇಷ ನೋಟ್ಗಳು ಇವೆಲ್ಲಾನು. ಪ್ರತಿಯೊಂದಕ್ಕೂ ಒಂದು ಒಂದೇ ಆದ ಅದರದ್ದೇ ಆದಂತ ಇತಿಹಾಸಗಳಿರುತ್ತೆ, ವಿಶೇಷತೆ ಇರುತ್ತೆ. ಆ ವಿಶೇಷತೆಗಳನ್ನ ತಿಳ್ಕೋಬೇಕು ಅಂದ್ರೆ ಅದಕ್ಕೆ ಬುಕ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಅದು ಇತಿಹಾಸನೂ ಕೂಡ ಹೇಳ್ತಾರೆ. ಕೆಲವೊಂದು ನಾಣ್ಯಗಳು, ಎಲ್ಲಾ ತರದ ನಾಣ್ಯಗಳು ಸಿಗ್ತವೆ ನಿಮಗೆ. ನೋಡಿ ಇಲ್ಲಿ ಐವತ್ತು ಪೈಸೆ ನಾಣ್ಯ. ಈ ಸಾರಿ ಸ್ಮಾರಕ ನಾಣ್ಯಗಳ ಐವತ್ತು ಪೈಸೆ ನಾಣ್ಯದ ಮಾರಾಟ ಅದರ ಬೆಲೆ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಕೆಲವು ಹೋದ ಸಾರಿ ಇದ್ದಂತ ಇನ್ನೂರು ಮುನ್ನೂರು ರೂಪಾಯಿ ಇದ್ದಂತ ಐದು ರೂಪಾಯಿ ನಾಣ್ಯಗಳು ಈ ಸಾರಿ ತುಂಬಾ ಹೆಚ್ಚಾಗಿ ರೇಟ್ ಆಗಿದಾವೆ. ಐದು ಸಾವಿರದಿಂದ ಏಳು ಸಾವಿರ, ಎಂಟು ಸಾವಿರದವರೆಗೂ ರೇಟ್ ಆಗಿದಾವೆ. ಈ ತೋರಿಸ್ತಾ ಇರೋದೆಲ್ಲ ಹೊಸ ನಾಣ್ಯಗಳು, ಇಪ್ಪತ್ತೈದು ಪೈಸದ ಹೊಸ ನಾಣ್ಯಗಳು ಇದೆಲ್ಲ. ಕೆಲವೆಲ್ಲ ಬೆಳ್ಳಿ ರೂಪಾಯಿಗಳು ಇದಾವೆ. ಇದು ಎಲ್ಲ ನಿಕ್ಕಲ್ ಕಾಯಿನ್ಗಳು. ಅಲ್ಲಿ ನಿಕ್ಕಲ್ ಕಾಯಿನು ಮತ್ತು ಕಾಪರ್ ಕಾಯಿನು, ಅದರಲ್ಲಿ ವಿಶೇಷತೆ ಆಗಿರೋದು ನಾನು ಕೈ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಲ್ಲ nickel coin, steel nickel mix ಆಗಿರುವಂತ ಕಾಯಿನ್ಸ್. ಕಾಪರು ಬ್ರಾಸ್ ಕಾಯಿನ್ಸ್ ಎಲ್ಲ ಇದಾವೆ. ಇಲ್ಲಿ ಬೇಕಾದ ಎಲ್ಲ ಈ ಕಾಪರು, ನಿಕ್ಕಲ್ಲು ಎಲ್ಲ ತರದ ನಾಣ್ಯಗಳು ಮತ್ತೆ ಈ ವಸ್ತುಗಳು ಸಿಗ್ತವೆ. ಇಲ್ಲಿ ನೋಡಿ, ಇಪ್ಪತ್ತು ಪೈಸದ ಹಳೆಯ ನಾಣ್ಯ ಸಿಗ್ತಾ ಇತ್ತಲ್ಲ ನಮಗೆ ಬ್ರಾಸ್ದು, ಆ ಬ್ರಾಸ್ ನಾಣ್ಯದ ಒಂದು ಕಾಯನ್ನು.
ಸರನೇ ಮಾಡಿಬಿಟ್ಟಿದ್ದಾರೆ. ಕಾಸಿನ ಸರ ಅಂತ ಹೇಳ್ತೀವಲ್ಲ, ಆ ಟ್ರೈಬಲ್ಸ್ ಯೂಸ್ ಮಾಡ್ತಾ ಇದ್ದಂತ ಕಾಸಿನ ಸರ ಇದು. ಇಪ್ಪತ್ತು ಪೈಸಾ ನಾಣ್ಯದಲ್ಲಿ ಮಾಡಿರೋದು ಇದು. ಇದನ್ನ ಕೇಳಿದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ. ವಿತೌಟ್ ಪಾಲಿಶ್, ಪಾಲಿಶ್ ಆದ್ರೆ ಅದು ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಕೊಳೆ ಆಗಿದೆ ಇದು. ಮೂರ್ ಸಾವಿರ ರೂಪಾಯಿ ಹೇಳ್ತಾನೆ. ಅದು ಎಣ್ಸಿದೀನಿ ಇವಾಗ ನಲವತ್ತ ಎಂಟು ಕಾಯಿನ್ಸ್ ನ ಪೋಣಿಸಿದ್ದಾರೆ ಅದ್ರಲ್ಲಿ. ನೋಡಿ, ಇದೆಲ್ಲ ಆಂಟಿಕ್ ಸಾಮಾನುಗಳೆಲ್ಲ, ಬ್ರಾಸ್ ಪಂಚಲೋಹದ್ದು ಎಲ್ಲ ಗೆಜ್ಜೆಗಳಿದಾವೆ. ಹಳೆಯ ಕಾಲದ ಡ್ಯಾನ್ಸಿಂಗ್ ಗೆಜ್ಜೆಗಳು, ಸಣ್ಣ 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 ವಸ್ತುಗಳು ಎಲ್ಲಾನು. ಇಲ್ಲೆಲ್ಲ ಕಾಯಿನ್ಸ್ಗಳು ಅದನ್ನ ಚೆಕ್ ಮಾಡುವಂತ ಎಕ್ಸ್ಪರ್ಟ್ಸ್ ಎಲ್ಲ ಇರ್ತಾರೆ. ಇಲ್ಲಿ ಒಬ್ಬ ಮೈಸೂರಿನ ಒಬ್ಬ ಸಂಗ್ರಹಕಾರ ಇಟ್ಟಿದ್ದಾನೆ. ಮೈಸೂರಿನ ಪೇಂಟಿಂಗ್ಸ್ ಇಲ್ಲಿ ಚಾಮರಾಜೇಂದ್ರ ಒಡೆಯರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಪೇಂಟಿಂಗ್ಸ್, ಒರಿಜಿನಲ್ ಪೇಂಟಿಂಗ್ಸ್, ಆಂಟಿಕ್ ಹಳೆ ಪೇಂಟಿಂಗ್ಸ್, ಆ ಪೇಂಟಿಂಗ್ಸ್ ಗಳ ಇಟ್ಟಿದ್ದಾರೆ. ಮತ್ತೆ ಟ್ರೆಡಿಷನಲ್ ಮೈಸೂರ್ ಪೇಂಟಿಂಗ್ಸ್ ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ ಇವರು. ಚಾಮರಾಜ ಒಡೆಯರದು ಫೋಟೋಗಳು ಮತ್ತೆ ಬೇರೆ ಬೇರೆ ಪೇಂಟಿಂಗ್ಸ್ ಎಲ್ಲ ಸಂಗ್ರಹ ಇಟ್ಕೊಂಡಿದ್ದಾರೆ. ಎಲ್ಲ ತೋರಿಸ್ತಾ ಇದ್ದಾರೆ ನನಗೆ ಇದನ್ನ. ಒಂದು ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಿಂತಿರೋದು ಚಿಕ್ಕದೊಂದು, ಅದು ಒರಿಜಿನಲ್ ಪೇಂಟಿಂಗ್, ಯಾರೋ ಒಬ್ಬ ಆರ್ಟಿಸ್ಟ್ ಮಾಡಿರೋದು. ಆ ಪ್ರತಿಯೊಂದನ್ನು ಇಟ್ಕೊಂಡಿದ್ದಾರೆ ನೋಡಿ ಇಲ್ಲಿ. ಮೈಸೂರು ಪೇಂಟಿಂಗ್ ಹಳೆಯದು, ಅದು ಎಲ್ಲ ಆಂಟಿಕ್ ವರ್ಕ್ಸ್ ಎಲ್ಲ. ಇದನ್ನ ಕೇಳಿದ್ರೆ ಒಂದೊಂದಕ್ಕೆ ಒಂದೊಂದು ಬೆಲೆ ಹೇಳ್ತಾ ಹೋಗ್ತಾರೆ ಇವರು. ಯಾವ್ದೋ ಒಂದು ಮಾಡರ್ನ್ ಪೇಂಟಿಂಗ್ಸ್ ಇದು, ಮೈಸೂರು ಪೇಂಟಿಂಗ್ಸ್ ಇದು ಒರಿಜಿನಲ್ ಅಂತ ಹೇಳ್ತಾರೆ. ಇದು ಯಾವ್ದೋ ಒಬ್ರು ಮಾಡಿರೋದು ಪೇಂಟಿಂಗ್ಸ್. ಇದು ಮೈಸೂರು ಪೇಂಟಿಂಗ್, ಯಶೋಧ ಕೃಷ್ಣ ಗಣೇಶ ಒಂದಿದೆ ಹಳೆಯ ಕಾಲದ್ದು. ಅದೆಷ್ಟು ಹಳೇದು ಅಂತ ಗೊತ್ತಿಲ್ಲ, ಆದ್ರೆ ಅವ್ರು ಆಂಟಿಕ್ ಅಂತ ಹೇಳ್ತಾ ಇದ್ದಾರೆ. ಆಂಟಿಕ್ ಅಂದ್ರೆ ಹಂಡ್ರೆಡ್ ಇಯರ್ಸ್ ಹಿಂದಿಂದ ಇರ್ಬೇಕು ಅದು. ಇವನ್ನೆಲ್ಲ ಕೇಳಕ್ ಹೋದ್ರೆ ಎಲ್ಲ ಮೂರ್ ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಹೇಳ್ತಾರೆ. ಇಲ್ಲೊಂದು ಮೈಸೂರು ಪೇಂಟಿಂಗ್ ಇದೆ ಚಾಮುಂಡಿದು, ಚಿಕ್ಕದು, ಚಿಕ್ಕದೇನಲ್ಲ, ಸೊ ಸುಮಾರಾಗಿದೆ. ಇದು ಚಾಮರಾಜ ಒಡೆಯರ್ದು ಪೇಂಟಿಂಗ್ಸ್ ಹಳೇದು. ಇದನ್ನೆಲ್ಲ ಕೇಳಕ್ ಹೋದ್ರೆ ಎಂಟು ಲಕ್ಷ ಹತ್ತು ಲಕ್ಷ ಹೇಳ್ತಾ ಇದ್ದಾರೆ ಅವರು. ಮತ್ತೆ ಫುಲ್ಲು ಇದನ್ನ ಆಂಟಿಕ್ ವರ್ಕ್ಗಳು ಹೇಳ್ತಿದ್ರೆ ಮೈಸೂರಲ್ಲಿ ಅವ್ರದ್ದು ಒಂದು ಶಾಪ್ ಇದೆಯಂತೆ, ಅದ್ರ ಅಡ್ರೆಸ್ ಕೂಡ ನಾನು ತಗೊಂಡಿದ್ದೀನಿ.
ಪ್ರತಿ ವರ್ಷ ಪಾರ್ಟಿಸಿಪೇಟ್ ಮಾಡ್ತಾರೆ.
ನೋಡಿ, ಕೆಳಗಡೆ ಒಂದಷ್ಟು ಪೇಂಟಿಂಗ್ಸ್ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಇಟ್ಕೊಂಡಿದ್ದಾರೆ. ಎಲ್ಲ ಪೇಂಟಿಂಗ್ಸ್ ಎಲ್ಲ ಒಂದಿ ಒಂದಿ ಒಂದು ಒಂದು ಇಬ್ರು ಕೂಡ ಮಾತ್ರ ಇಲ್ಲಿ ಇದ್ ಮಾಡಿ ಪೇಂಟಿಂಗ್ಸ್ ಗಳನ್ನ ಆಂಟಿಕ್ ಪೇಂಟಿಂಗ್ಸ್ ಇಟ್ಕೊಂಡಿದ್ದಾರೆ. ನನ್ನ ಹತ್ರ ಕೂಡ ಸಾಕಷ್ಟು ಆಂಟಿಕ್ ಪೇಂಟಿಂಗ್ಸ್ ಎಲ್ಲ ಸ್ಟಾಕ್ ಇದೆ ಅಂತ ಹೇಳ್ದೆ ಅವ್ರಿಗೆ. ಮೈಸೂರಿಗೆ ಬರ್ತೀನಿ ನೋಡೋದಕ್ಕೆ ಅಂತ ಕೂಡ ಅವ್ರಿಗೆ ಹೇಳ್ದೆ. ಅವ್ರು ಮಾತಾಡಕ್ ಹೋದ್ರೆ ಮಾತಾಡಕ್ ಇಷ್ಟ ಇಲ್ಲ ಅಂತಂದ್ರು. ಅದರಿಂದ ಮಾತಾಡ್ಸಿದ ಸುಮ್ಮನಾದೆ, ಬೇಡ ಬೇಡ ಅಂತಂದ್ರು ಮಾತಾಡೋದು. ಅವರೆಲ್ಲ ಸ್ವಲ್ಪ ಈ ಆಂಟಿಕ್ ಸೇಲ್ ಮಾಡೋರು ಇದೆಲ್ಲ ಒಂದ್ ಸ್ವಲ್ಪ ಹಾಗೇನೆ. ನನ್ನ ಹತ್ರನೂ ಆಂಟಿಕ್ ಇದೆ, ವರ್ಕ್ಸ್ ಇದೆ ಅಂತಂದು ಹೇಳಿದಾಗ ಅವ್ರಿಗೆ ಒಂದ್ ಸ್ವಲ್ಪ ಇದಾಗೋಯ್ತು. ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಸ್ಟಾಲ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಕೆಲವರು ಮಾತಾಡಲ್ಲ, ಕೆಲವರು ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ, ಹಾಗೇ ತಳ್ಕೊಂಡು ತಕೊಂಡು ಹೋಗ್ಬೇಕು. ಕೆಲವೆಲ್ಲ ಕೆಲವರು ಕಾಯಿನ್ ಬಗ್ಗೆ ಆಗ್ಲಿ ನೋಟಿನ ಬಗ್ಗೆ ಆಗ್ಲಿ ಯಾರು ಡೀಟೇಲ್ಸ್ ಹೇಳಲ್ಲ. ಒಂದ್ ರೂಪಾಯಿ ನೋಟಿನ ಕಂತೆ ಕಂತೆಗಳಲ್ಲಿ ಏರ್ಸ್ಕೊಂಡ್ ಕೂತಿದ್ದಾರೆ. ಒಂದ್ ರೂಪಾಯಿ ನೋಟಿಂದು ಅದು ಒಂದೊಂದು ಬಂಡ್ಲು ಮುನ್ನೂರು ನಾನ್ನೂರು ರೂಪಾಯಿ ಆಗುತ್ತೆ. ನೂರು ನೋಟ್ ಇರುತ್ತೆ ಒಂದ್ ರೂಪಾಯಿ ನೋಟು, ಒಂದು ನೂರು ರೂಪಾಯಿ ಆಗುತ್ತೆ. ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿಗೆ ಒಂದು ಬಂಡ್ಲು ಮಾಡ್ತಾರೆ. ಇಲ್ಲಿ ಆಂಟಿಕ್ ಯಾವ್ದಾದ್ರು ಮುಖವಾಡಗಳು, ಮಾಸ್ಕ್ಗಳು, ಗಡಿಯಾರಗಳು, ಯಾವ್ದಾದ್ರು ಶಿಲೆಗಳು ಎಲ್ಲ ಇಟ್ಕೊಂಡಿದ್ದಾರೆ. ವಾಚ್ಗಳಿದೆ, ಆಂಟಿಕ್ ವಾಚ್ ಇದೆ, ಮೆಡಲ್ಗಳಿದಾವೆ, ಬೇರೆ ಬೇರೆ ತರದ ಎಲ್ಲ ಆಂಟಿಕ್ ಸಂಬಂಧಪಟ್ಟಿರೋದು. ಬರೀ ನಾಣ್ಯನೇ ಅಲ್ಲ, ಪ್ರತಿಯೊಂದನ್ನು ಇಲ್ಲಿ ಸೇಲ್ ಮಾಡ್ತಾ ಹೋಗ್ತಾರೆ. ಹಳೆಯ ಎಲ್ಲಾ ತರದ ವಸ್ತುಗಳನ್ನು ಕೂಡ. ಆತರ ನಾನು ಕೂಡ ಸಾಕಷ್ಟು ಇದನ್ನೆಲ್ಲ ಆಸೆಯಿಂದ ಕಲೆಕ್ಟ್ ಮಾಡಿದ್ದೀನಿ. ಕಾಯಿನ್ಗಳಿದ್ದಾವೆ, ಬೇರೆ ಬೇರೆ ದೇಶದ ನೋಟ್ಗಳು ಕೂಡ ನನ್ನ ಹತ್ರ ಇವೆ. ಈ ತರ ಕಾಯಿನ್ಗಳು, ಬೇರೆ ಬೇರೆ ವಿಶೇಷವಾದಂತ ಕಾಯಿನ್ಗಳು ಕೂಡ ಸಾಧ್ಯವಾದಷ್ಟು ನನ್ನ ಬಜೆಟ್ಗೆ ಆಗುವಂತಹ ಕಾಯಿನ್ ನಾನು ಪರ್ಚೇಸ್ ಮಾಡಿದ್ದೀನಿ. ಅದನ್ನ ಸೇಲ್ ಮಾಡುವಂತ ಪರ್ಪಸ್ ಅಲ್ಲ, ಒಂದು ಸಂಗ್ರಹಣೆ ಮಾಡ್ಬೇಕು ಅನ್ನೋ ಒಂದು ಆಸೆಗೋಸ್ಕರ ಮಾಡಿದ್ದೀನಿ ಅಷ್ಟೇ. ಇದರಿಂದ ಬಿದ್ದು ಇಲ್ಲಿ ಇವತ್ತು ಹೊರಗಡೆ ಇಂದ ಬಂದಂತವ್ರು, ಸೇಲ್ ಮಾಡಕ್ ಬಂದಂತವ್ರು ಸಾಕಷ್ಟು ಜನ ಹೊರಗಡೆ ಬ್ರೋಕರ್ಗಳ ಹತ್ರ ನೇರವಾಗಿ ಸಂಪರ್ಕ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಾರಾಟ ಮಾಡೋರ ಹತ್ರನೂ ಕೊಂಡ್ಕೋಬಹುದು ನೀವೆಲ್ಲ ನೋಟ್ಗಳು ಎಲ್ಲ ಇದೆ, ಯಾವ್ದು ಬೇಕು ಅಂತ. ನಾನು ಒಂದ್ ರೂಪಾಯಿ ನೋಟಿಂದ ಒಂದು ಬಂಡ್ಲು ಕೂಡ ಇಟ್ಕೊಂಡಿದ್ದೀನಿ, ಹೊಸ ನೋಟಿಂದು. ಯಾಕೆ ಕೊನೆ ಟೈಮ್ನಲ್ಲಿ ಬಿಡುಗಡೆ ಮಾಡುವಂತ ನೋಟ್ಗಳು. ಲಾಸ್ಟ್ ಇಯರ್ ಮತ್ತೆ ಒಂದ್ಸರಿ ಒಂದ್ ರೂಪಾಯಿ ನೋಟನ್ನ ಬಿಡುಗಡೆ ಮಾಡಿದ್ರು. ಅವೆಲ್ಲ ಸಂಗ್ರಹಕಾರರ ಇದಕ್ಕೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾವೆ.
ಬೇರೆ ಬೇರೆ ತರ ಮೆಡಲ್ಸು, ಎಲ್ಲಾ ತರದ ಮೆಡಲ್ಸ್ ಇಲ್ಲಿ ಸಿಗ್ತಾ ಹೋಗುತ್ತೆ. ಅಂತ ಯಾವ ತರ ಮೆಡಲ್ಸ್ ಬೇಕೋ ಆ ತರದ್ದೆಲ್ಲಾನು ಹಳೆ ಕಾಲದ ಮೆಡಲ್ಸ್ಗಳು. ಮತ್ತೆ ಹೋದ್ ಸಾರಿ ಎಲ್ಲ ತೋರಿಸಿದ್ದೆ, ಹೋದ್ ಸಾರಿ ಒಂದು ದೊಡ್ಡ ಮೆಡಲ್ ಆಯ್ತು. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ತುಂಬಾ ಗಲಾಟೆ ಇರೋದ್ರಿಂದ ಇಲ್ಲಿ ವಾಯ್ಸ್ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಇವತ್ತು ಬೆಂಗಳೂರಿನ ಮನುಷ್ಯ
ಕಾರಣ ಇಲ್ಲಿ ತುಂಬಾ ಗಲಾಟೆ ಇದೆ ಸುತ್ತಮುತ್ತ ಎಲ್ಲಾನು. ಇಲ್ಲಿ ಎಲ್ಲಾ ವಾಯ್ಸ್ಗಳು ಇಲ್ಲಿ ರೀಚ್ ಆಗಿ ಗಲಾಟೆ ಆಗ್ತಾ ಇದ್ದಾವೆ.
ಬೃಹತ್ ಹೊರಗಡೆ.
ಆದ್ರಿಂದ ಈ ಪ್ರದರ್ಶನಕ್ಕೆ ಬಂದಂತ ಎಲ್ಲರೂ ಕೂಡ ಮಾತಿನಲ್ಲಿ ತೊಡಗಿರ್ತಾರೆ, ಅವರವರ ವ್ಯವಹಾರದಲ್ಲಿ ಬಿಸ್ನೆಸ್ ನಲ್ಲಿ ತೊಡಗಿರ್ತಾರೆ. ಆದ್ರಿಂದ ಈ ಒಂದು ಶೋ ಅನ್ನ ತೋರಿಸ್ಬೇಕಾದ್ರೆ ನಾನು ವಾಯ್ಸ್ ಓವರ್ ಮಾಡ್ಬೇಕಾದಂತ ಪರಿಸ್ಥಿತಿ ಬಂತು. ಅಲ್ಲಿ ವಾಯ್ಸ್ ಕರೆಕ್ಟ್ ಆಗಿ ರೆಕಾರ್ಡ್ ಆಗಿಲ್ಲ, ಅದರಿಂದ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಅಷ್ಟು ದೊಡ್ಡ ಪ್ರದರ್ಶನ ಅಂತಂದ್ರೆ ಹೊರಗಡೆ ಎಲ್ಲ ಇದೆ, ಮತ್ತೆ ಇದು ಒಂದು ದೊಡ್ಡ ಬ್ಯಾಂಕ್ವೆಟ್ ಹಾಲ್ ಇದೆ. ಈ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಪೂರ್ತಿ ಆ ಕಡೆ ತುದಿಯಿಂದ ಈ ಕಡೆ ತುದಿಗೆ ಒಂದು ಸ್ಟೇಜ್ ಕೂಡ ಇದೆ ಅಲ್ಲಿ ಮುಂದೆ. ಆ ಸ್ಟೇಜ್ ಅಲ್ಲಿ ಫಸ್ಟ್ ಡೇ ಆಕ್ಷನ್ಸ್ ಎಲ್ಲ ಆಗುತ್ತೆ. ಕೆಲವೊಂದು ಕಾಯಿನ್ಗಳನ್ನ, ವಿಶೇಷವಾದಂತ ಕಾಯಿನ್ಗಳನ್ನ. ಇಂಥ ವಿಶೇಷ ಕಾಯಿನ್ ಪ್ರದರ್ಶನದಲ್ಲಿ ನಿಮ್ಮ ಹತ್ರ ಯಾವ್ದಾದ್ರು ಕಾಯಿನ್ಗಳಿದ್ರೆ ಅಂತ ಪ್ರದರ್ಶನಕ್ಕೆ ತಂದು ನೀವು ಮಾರಾಟ ಮಾಡ್ಬೋದು. ಹೊರಗಡೆ ಕೆಲವರು ಬ್ರೋಕರ್ಸ್ ಇರ್ತಾರೆ, ಅವ್ರ ಹತ್ರನೂ ಮಾತಾಡ್ಬೋದು, ವ್ಯವಹಾರ ಮಾಡ್ಬೋದು. ಹೊರಗಡೆ ಪ್ರದರ್ಶನದ ಹೊರಗಡೆ ಫುಟ್ಪಾತ್ ಅಲ್ಲಿ ಕೂಡ ಅಲ್ಲಿ ಕೂಡ ವ್ಯಾಪಾರ ಚೆನ್ನಾಗಿ ನಡೀತಾ ಇರುತ್ತೆ. ನೋಡಿ, ಹೊರಗಡೆ ಬಂದಾಗ ಇಲ್ಲಿ ತೋರಿಸ್ತಾ ಇದ್ದೀನಿ. ಹೊರಗಡೆ ಫುಟ್ಪಾತ್ ಅಲ್ಲಿ ಕೆಂಪೇಗೌಡ ರಸ್ತೆ ಫುಟ್ಪಾತ್ ಆ ಕಡೆ ಈ ಕಡೆ ಎರಡು ಸೈಡು ಕೂಡ ಫುಟ್ಪಾತ್ ವ್ಯಾಪಾರಿಗಳೇ ಒಂದಷ್ಟು ಜನ ಕಾಯಿನ್ ಮಾಡೋರು ಇರ್ತಾರೆ. ಇವರೆಲ್ಲ ಟ್ರಾವೆಲ್ ಮಾಡೋರು, ಒಂಥರ ಅಲ್ವಾರಿಗಳು, ಬರೀ ಕಾಯಿನ್ಗಳು ಹೊತ್ಕೊಂಡು ತಿರುಗ್ತಾ ಇರ್ತಾರೆ ಎಲ್ಲಂದ್ರಲ್ಲಿ. ಹಳೆ ತರ ಕಾಯಿನ್, ನೋಟ್ಗಳು, ಸ್ಟ್ಯಾಂಪ್ಗಳು, ಮ್ಯಾಚ್ ಬಾಕ್ಸ್ ಕವರ್ಗಳು, ಆಂಟಿಕ್ ವರ್ಕ್ಗಳು, ಇವರೆಲ್ಲ ಇವರು ಕೂಡ ಎಲ್ಲ ಆಂಟಿಕ್ ವರ್ಕ್ ಎಲ್ಲ ಇಟ್ಕೊಂಡಿದ್ದಾರೆ. ರಾಶಿ ರಾಶಿ ಕಾಯಿನ್ಗಳು ಇಟ್ಕೊಂಡಿದ್ದಾರೆ. ಎಲ್ಲ ಕಾಯಿನ್ ಸೇಲ್ ಮಾಡ್ತಾ ಹೋಗ್ತಾರೆ. ಇವತ್ತು ಕೊನೆ ಟೈಮ್ ಐದು ಗಂಟೆ ಟೈಮ್ ಈಗ, ಹಂಗಾಗಿ ಜನ ಕಡಿಮೆ ಇದ್ದಾರೆ. ಹಂಗಾಗಿ ಈಸಿಯಾಗಿ ತೋರಿಸ್ಬೋದು ಇಲ್ಲಿ. ಇಲ್ಲ ಅಂದ್ರೆ ಈ ತರ ಕ್ಯಾಮ್ರಾ ಅಡ್ಡ ಬರ್ತಾ ಇರ್ತಾರೆ ಯಾರಾದ್ರೂ ಒಬ್ರು. ಎಲ್ಲಾ ತರದ ಕಾಯಿನ್ಸು ಅಲ್ಲಿ ಹಳೇದ್ ವರ್ಕ್ ನನ್ನ ಹತ್ರ ಅಂತ ಅಷ್ಟು ಕಾಯಿನ್ ಇದೆ, ಇಷ್ಟು ಕಾಯಿನ್ ಇದೆ ಅಂತ ಹೇಳ್ತಾ ಇರ್ತೀರಲ್ವಾ, ಮಾರಾಟ ಮಾಡೋದು ಹೆಂಗೆ? ನೋಡಿ, ಇಲ್ಲಿ ಮಾರಾಟ ಮಾಡೋದು ಅವ್ರ ಇವ್ರ ಹತ್ರ ಇಷ್ಟೊಂದು ಕಾಯಿನ್ ಇಟ್ಕೊಂಡಿರ್ತಾರೆ. ಅವಾಗ ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ನಮ್ಮ ಹತ್ರ ಇರೋದು ಏನೂ ಅಲ್ಲ ಕಾಯಿನು ಅಂತ ಅನ್ಸಂತೆ ಅನ್ಸ್ದೇ ಇರೋದಿಲ್ಲ ಅಲ್ವಾ?
ಯಾವುದೇ ತರದ ಕಾಯಿನ್ ಇಲ್ಲಿ ಎಲ್ಲಾ ಇಸ್ವಿ ಕಾಯಿನ್ಗಳು ಸಿಗ್ತವೆ. ನೋಡಿ, ಚೊಂಬು, ಇದು ಏನೇನು ತಾಮ್ರದ ಇದು ಎಲ್ಲಾ ತರದ ಕಾಯಿನ್ಸ್ ಇಲ್ಲಿ ಇಟ್ಕೊಂಡಿದ್ದಾರೆ. ಅದ್ರದ್ದೇ ಆದ ಕಾಯಿನ್ಗಳು, ಮೆಡಲ್ಗಳಿದಾವೆ ಇಲ್ಲಿ. ಹಳೇದು ರಾಶಿ ರಾಶಿ ಕಾಯಿನ್ಗಳು. ಎಷ್ಟೋ ಜನ ನನ್ನ ಹತ್ರ ಅಷ್ಟು ಕಾಯಿನ್ ಇದೆ, ಹಳೆ ಕಾಯಿನ್ ಇದೆ, ನನ್ನ ಹತ್ರ ಇದೆ, ಮಾಡ್ತೀನಿ ಅಂತಂದೆಲ್ಲ ಮೆಸೇಜ್ ಮಾಡ್ತಾ ಇರ್ತಾರಲ್ಲ, ಇದು ನೋಡಿದ್ರೆ ಗೊತ್ತಾಗುತ್ತೆ ಇವ್ರು ಅದೇ ವ್ಯಾಪಾರದಲ್ಲಿ ಅದೇ ಜೀವನ ಮಾಡುವಂತ ಜನ ಇವರು. ಇವ್ರು ಸಂಡೇ ಬಜಾರ್ ಇದಕ್ಕೆ ಹೋದ್ರೆ ಎಲ್ಲೋದ್ರುನು ಇವ್ರು ಇದ್ದೇ ಇರ್ತಾರೆ. ಆಂಟಿಕ್ ಸಾಮಾನುಗಳೆಲ್ಲ ಇಟ್ಕೊಂಡು, ಹಳೆ ಕಾಯಿನ್ಗಳು ಇಟ್ಕೊಂಡು. ನೋಡಿ, ಇಲ್ಲಿ ಮ್ಯಾಚ್ ಬಾಕ್ಸ್ ಕವರ್ ಇದೆ. ಮ್ಯಾಚ್ ಬಾಕ್ಸ್ ನ ಕೂಡ ಸಂಗ್ರಹ ಅಂತ ಒಂದು ಹಾಕಿದ್ದೆ ನಾನು, ವಿಡಿಯೋ ಹಾಕಿದ್ದೆ. ಮ್ಯಾಚ್ ಬಾಕ್ಸ್ ನ ಸಂಗ್ರಹ ಮಾಡೋರು ಇದ್ದಾರೆ. ಬೇರೆ ಬೇರೆ ತರದ ಕಾಯಿನ್ಗಳು, ಸಣ್ಣ ಪುಟ್ಟ ವ್ಯಾಪಾರಿಗಳು ಇವರೆಲ್ಲಾನು. ಆದ್ರೂ ಇವರು ಸಹ ಲಕ್ಷಾಂತರ ರೂಪಾಯಿ ಮಾಡ್ಕೊಂಡು ಹೋಗ್ತಾರೆ ಒಂದ್ಸತಿ ಬಂದ್ರೆ. ಅಷ್ಟೇ ಲಕ್ಷಾಂತರ ರೂಪಾಯಿ ಅವ್ರ ಹತ್ರ ಬಂಡವಾಳವಾಗಿ ಆ ಕಾಯಿನ್ಗಳು ಇರುತ್ತೆ. ಇವರು ಬೇರೆ ಬೇರೆ ಹತ್ರ ಕೊಂಡ್ಕೊಂತಾರೆ. ಅದೇ ಎಕ್ಸಿಬಿಷನ್ ನಲ್ಲಿ ಇಟ್ಟಿರೋ ತರ ನೀಟಾಗಿ ಶೋಕೇಸ್ ಅಲ್ಲಿ ಕವರ್ ಮಾಡಿ ಪೌಂಚ್ಗಳು ಹಾಕಿ ಇಟ್ಟಿರಲ್ಲ. ಇಲ್ಲೊಬ್ಬ ಚೆಕ್ ಮಾಡ್ತಾ ಇದ್ದಾನೆ ಮೊಸರು ಇಟ್ಕೊಂಡು ಅವ್ರನ್ನೆಲ್ಲ ಕಾಯಿನ್ಗಳು. ಅವರಲ್ಲೂ ತುಂಬಾ ಎಕ್ಸ್ಪರ್ಟ್ಸ್ ಗಳು ಇದ್ದಾರೆ. ಕಾಯಿನ್ ಚೆಕ್ ಮಾಡೋರು, ಕಾಯಿನ್ ಬೆಲೆ ಕಟ್ಟೋರು ಇವರಲ್ಲೂ ಇದ್ದಾರೆ, ಅಲ್ಲೂ ಇರ್ತಾರೆ. ಎರಡು ತೆರನಾದಂತ ಒಂದು ಬಿಸ್ನೆಸ್ ಇಲ್ಲಿ ನಡೀತಾ ಹೋಗುತ್ತೆ. ಆ ಕಡೆ ಫುಟ್ಪಾತ್ ನಲ್ಲೂ ಕೂಡ ಇದ್ದಾರೆ. ಆದ್ರೆ ಎಲ್ಲ ಇವತ್ತು ಲೇಟ್ ಆಗಿರೋದ್ರಿಂದ ಎಲ್ಲರೂ ಖಾಲಿ ಮಾಡ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಆಗ್ಲೇ ಐದು ಗಂಟೆ ಅಷ್ಟು ಕ್ಲೋಸಿಂಗ್ ಟೈಮ್. ಎಲ್ಲಾ ತರದ ಮುಸ್ಲಿಮ್ಸು ಇಲ್ಲಿ ಸಾಕಷ್ಟು ಕಲೆಕ್ಟರ್ ಇದ್ದಾರೆ, ತಮಿಳ್ನವ್ರು ಇದ್ದಾರೆ, ತೆಲುಗಿನವ್ರು ಇದ್ದಾರೆ, ಮತ್ತೆ ಬೇರೆ ಬೇರೆ ರಾಜ್ಯಗಳ ಕಲೆಕ್ಟರ್ ಕೂಡ ಸಾಕಷ್ಟು ಬಂದಿದ್ದಾರೆ. ಇಲ್ಲಿ ಕೂಡ ಅದೇ ಇಲ್ಲಿ ಫುಟ್ಪಾತ್ ಅಲ್ಲಿ ಕೂಡ ಇದ್ದಾರೆ. ನಾನೆಲ್ಲ ಕಲೆಕ್ಟ್ ನಾನು ಸ್ವಲ್ಪ ಕಲೆಕ್ಟ್ ಮಾಡಿದ್ದೀನಿ. ಇವರಲ್ಲಿ ಇರುವಂತ ಕಲೆಕ್ಷನ್ ನೋಡಿದ್ರೆ ಇದೆಲ್ಲಾನು ಎಕ್ಸಿಬಿಷನ್ ನಲ್ಲಿ ಒಂದು ಮ್ಯೂಸಿಯಂ ಅಲ್ಲಿ ಇಡುವಂತ ಪೀಸ್ಗಳೇ ಆಗಿದಾವೆ. ಮುಂದಿನ ಪೀಳಿಗೆಗೆ ಇದೊಂದು ದಾರಿದೀಪ ಆಗ್ಲಿ ಅಂತಂದೇಳ್ಬಿಟ್ಟು ಬೇರೆ ಬೇರೆ ಇದರಲ್ಲಿ ನಾವು ಸ್ನೇಹಿತರೆ, ಈ ವಿಡಿಯೋ ಉದ್ದ ಆಗ್ತಾ ಇದೆ ಅಂತಂದೇಳ್ಬಿಟ್ಟು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಕ್ಕಣ. ನಮಸ್ಕಾರ. ಎಲ್ಲ ಡೀಟೇಲ್ಸ್ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.